ಇನ್ನು ಸಿಎಂ ಮನೆ ರಸ್ತೆ ಅಂದವನ್ನ ಹೆಚ್ಚು ಮಾಡೋದಿಕ್ಕೆ ವ್ಯಾಪಾರಿಗಳ ಮೇಲೆ ಬರೆ ಬೀಳ್ತಾ ಇದೆ. ವ್ಯಾಪಾರಿಗಳ ಹೊಟ್ಟೆ ಮೇಲೆ ಹೊಡೆದ ಮೈಸೂರು ಪಾಲಿಕೆ. ಸಿಎಂ ಮನೆಯ ರಸ್ತೆ ಏನಿದೆ ಅದನ್ನ ಅಂದ ಚಂದವಾಗಿ ಮಾಡಬೇಕು ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ ವ್ಯಾಪಾರಿಗಳ ಮೇಲೆ ಬರೆ ಆಗ್ತಾ ಇದೆ ಮೈಸೂರು ನಗರ ಪಾಲಿಕೆ. ಜಾಗ ಖಾಲಿ ಮಾಡಿ ಅಂತ ವ್ಯಾಪಾರಿಗಳಿಗೆ ಈಗ ನೋಟಿಸ್ ಕೊಟ್ಟಿದೆ. ಮೂವತ್ತಕ್ಕೂ ಹೆಚ್ಚು ಬೀದಿ ಬದಿ ವ್ಯಾಪಾರಿಗಳಿಗೆ ನೋಟಿಸ್ನ ಮೂಲಕ ಸೂಚನೆ ಬಂದಿದೆ. ಜಾಗ ಖಾಲಿ ಮಾಡಿ ಅಂತ ವ್ಯಾಪಾರಿಗಳಿಗೆ ಅಧಿಕಾರಿಗಳು ತಿಳಿಸಿದ್ದಾರೆ. ಕುವೆಂಪು ನಗರದಲ್ಲಿ ಸಿದ್ದರಾಮಯ್ಯನವರು ಮನೆ ನಿರ್ಮಾಣ ಮಾಡ್ತಿದ್ದಾರೆ. ಮೂವತ್ತು ವರ್ಷಗಳಿಂದ ರಸ್ತೆ ಬದಿಯಲ್ಲಿಯೇ ವ್ಯಾಪಾರಸ್ಥರು ವ್ಯಾಪಾರವನ್ನ ಮಾಡ್ತಾ ತಮ್ಮ ಜೀವನವನ್ನ ಕಟ್ಕೊಂಡಿದ್ದಾರೆ, ಬದುಕು ಕಟ್ಕೊಂಡಿದ್ದಾರೆ. ಈಗ ಮೂವತ್ತಕ್ಕೂ ಅಧಿಕ ಅಂಗಡಿಗಳ ತೆರವಾಗಬೇಕು ಅಂತ ಪಾಲಿಕೆ ನೋಟಿಸ್ ಕೊಟ್ಟಿದೆ. ಕಾರಣ, ಕುವೆಂಪು ನಗರದಲ್ಲಿ ಸಿಎಂ Siddaramaiah ನವರ ಮನೆ ನಿರ್ಮಾಣ ಆಗ್ತಾ ಇರೋದಕ್ಕೆ ಮೂವತ್ತಕ್ಕೂ ಹೆಚ್ಚು ಅಂಗಡಿಗಳ ತೆರವಿಗೆ ಪಾಲಿಕೆ ನೋಟಿಸ್ ಕೊಟ್ಟಿದೆ. ಸಿಎಂ ಮನೆಗಾಗಿ ನಮಗ್ಯಾಕೆ ಈ ಶಿಕ್ಷೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಕುವೆಂಪು ನಗರ, ಮೈಸೂರಿನ ಕುವೆಂಪು ನಗರದಲ್ಲಿ ಸಿಎಂ Siddaramaiah ನವರ ಹೊಸ ಮನೆ ನಿರ್ಮಾಣ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಅಲ್ಲಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡಿಕೊಳ್ತಾ ಇದ್ದಂತಹ ವ್ಯಾಪಾರಸ್ಥರ ಮೇಲೆ ಮೈಸೂರು ಮಹಾನಗರ ಪಾಲಿಕೆ ಬರೆ ಎಳಿತಾ ಇದೆ. ಇಲ್ಲಿ ಇನ್ಮುಂದೆ ವ್ಯಾಪಾರ ಮಾಡೋ ಹಾಗಿಲ್ಲ ಅಂತ ನೋಟಿಸ್ ಕೊಟ್ಟಿದೆ. ನೋಟಿಸ್ನ ಮೂಲಕ ಅವರಿಗೆ ಸೂಚನೆಯನ್ನ ಕೊಟ್ಟಿದೆ ಮೈಸೂರು ಪಾಲಿಕೆ. ಸಿಎಂ ಮನೆ ರಸ್ತೆ ಏನಿದೆ ಅದರ ಅಂದವನ್ನ ಹೆಚ್ಚು ಮಾಡಬೇಕು ಅನ್ನೋ ಉದ್ದೇಶದಿಂದ.
ಮೈಸೂರಿನಲ್ಲಿ ರೆಡಿ ಆಗ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರ ನಿವಾಸ ಏನಿದೆ, ಆ ನಿವಾಸವನ್ನ ಸಂಪರ್ಕ ಮಾಡುವಂತ ರಸ್ತೆಯಲ್ಲಿದ್ದಂತಹ ಬೀದಿ ಬದಿ ವ್ಯಾಪಾರಿಗಳನ್ನ ಈಗ ಪಾಲಿಕೆ ಅಧಿಕಾರಿಗಳು ತೆರವು ಮಾಡ್ತಾ ಇದ್ದಾರೆ. ಇದು ಬಡವರಿಗೆ ಮತ್ತೆ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿರ್ತಕ್ಕಂಥದ್ದು. ಮೈಸೂರು ನಗರದಲ್ಲಿ ಎಲ್ಲೂ ಇಲ್ಲದ ಈ ರೀತಿಯಾದ ಒಂದು ನಿಯಮವನ್ನ ಈ ರಸ್ತೆಗೆ ಯಾಕೆ ಜಾರಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಪ್ರಶ್ನೆಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಈಗ ನಾನು ಮೈಸೂರಿನ ಕುವೆಂಪು ನಗರದಲ್ಲಿರ್ತಕ್ಕಂಥ ವಿಶ್ವಮಾನವ ಜೋಡಿ ರಸ್ತೆಯಲ್ಲಿದ್ದೀನಿ. ನೀವು ಇಲ್ಲಿ ಗಮನಿಸಬಹುದು, ಇದು ಮೈಸೂರಿನಲ್ಲಿ ಮೊದಲಿಗೆ ಆರಂಭ ಆದಂತಹ ನೂರಡಿಯ ರಸ್ತೆ. ಇಂತಹ ಒಂದು ವಿಶಾಲವಾದ ರಸ್ತೆಯಲ್ಲಿ ವಿಶಾಲವಾದ ಫುಟ್ಪಾತ್ಗಳನ್ನು ಕೂಡ ನಿರ್ಮಾಣ ಮಾಡಲಾಗ್ತಾ ಇದೆ. ನಲವತ್ತೈದು ವರ್ಷಗಳ ತಮ್ಮ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಒಂದು ಹೊಸ ಮನೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಮನೆ ಇಲ್ಲಿಂದ ಕೂಗಳತೆ ದೂರದಲ್ಲಿ ಇರ್ತಕ್ಕಂಥದ್ದು. ಆ ಸಿದ್ದರಾಮಯ್ಯನವರ ಹೊಸ ಮನೆಗೆ ಸಂಪರ್ಕ ಕಲ್ಪಿಸುವಂತಹ ವಿಶ್ವಮಾನವ ಜೋಡಿ ರಸ್ತೆ ಇದಾಗಿರ್ತಕ್ಕಂಥದ್ದು. ಈಗ ಇಲ್ಲಿವರೆಗೆ ಇಲ್ಲದಂತಹ ಒಂದು ನಿಯಮ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಈ ರಸ್ತೆಗೆ ಸೇರಿಸಿದ್ದಾರೆ. ಆ ನಿಯಮ ಮತ್ಯಾವುದೂ ಅಲ್ಲ, ಈ ಒಂದು ರಸ್ತೆಯಲ್ಲಿ ಬರ್ತಕ್ಕಂತಹ ಬೀದಿ ಬದಿ ವ್ಯಾಪಾರಿಗಳು, ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡುವಂತಹ ಜನರಿದ್ದಾರೆ, ಅವರಿಗೆ ಎಚ್ಚರಿಕೆ ಕೊಡುವಂತಹ ಕೆಲಸ ಆಗಿರ್ತಕ್ಕಂಥದ್ದು. ಅಂದ್ರೆ ವಿಶ್ವಮಾನವ ಜೋಡಿ ರಸ್ತೆಯಲ್ಲಿ ಬರ್ತಕ್ಕಂತಹ ಈ ಒಂದು ಫುಟ್ಪಾತ್ ವ್ಯಾಪಾರಿಗಳೇನಿದ್ದಾರೆ, ಇದು ವ್ಯಾಪಾರ ರಹಿತ ವಲಯ ಅಂತೇಳಿ ಘೋಷಣೆ ಮಾಡಿರ್ತಕ್ಕಂಥದ್ದು. ಅಂಥದ್ದೊಂದು ಬೋರ್ಡ್ ಅನ್ನು ಕೂಡ ಇಲ್ಲಿ ಹಾಕಿದ್ದಾರೆ, ನೀವು ಇಲ್ಲಿ ಗಮನಿಸಬಹುದು. ಅಂದ್ರೆ ಈ ವಿಶ್ವಮಾನವ ಜೋಡಿ ರಸ್ತೆಯಲ್ಲಿ ಇರ್ತಕ್ಕಂತಹ ಬೀದಿ ಬದಿ ವ್ಯಾಪಾರಿಗಳೇನಿದ್ದಾರೆ, ಇನ್ನು ಮುಂದೆ ಇಲ್ಲಿ ಯಾವುದೇ ರೀತಿಯಾದಂತಹ ವ್ಯಾಪಾರಗಳನ್ನ ಮಾಡಬಾರ್ದು ಅಂತೇಳಿ. ಆದ್ರೆ ಇಲ್ಲಿರ್ತಕ್ಕಂಥ ಜನರೇನಿದ್ದಾರೆ, ಅವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದನೂ ಕೂಡ ಅಧಿಕ ದಿನಗಳಿಂದ ಇಲ್ಲಿ ವ್ಯಾಪಾರವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಗಿಂದ ಇಲ್ಲದ ನಿಯಮ ಈಗ ಯಾಕೆ ಬಂತು ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಈಗ ಸದ್ಯಕ್ಕೆ ವ್ಯಾಪಾರಸ್ಥರು ಕೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇತ್ತೀಚೆಗಷ್ಟೇ ಕೂಡ ಸಿದ್ದರಾಮಯ್ಯನವರ ಮನೆ ಏನಿದೆ, ಆ ಮನೆ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಗೃಹ ಪ್ರವೇಶ ಆಗುತ್ತೆ ಅನ್ನೋ ಒಂದು ವಿಚಾರ ಕೂಡ ಕೇಳಿ ಬರ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಮುಖ್ಯಮಂತ್ರಿಗಳನ್ನ ಓಲೈಕೆ ಮಾಡ್ಕೊಳ್ಳಿಕ್ಕೆ, ಅದರಲ್ಲೂ ಕೂಡ ಇಲ್ಲಿರ್ತಕ್ಕಂಥ ಉದ್ಯಮಿಗಳೇನಿದ್ದಾರೆ ಅವರ ಮನೆಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ರೀತಿಯಾದ ಒಂದು ನಿಯಮವನ್ನ ಮೈಸೂರು ನಗರದ ಎಲ್ಲಿಯೂ ಕೂಡ ಇಲ್ಲದ ನಿಯಮವನ್ನ ಇಲ್ಲಿ ಜಾರಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಕೆಲವು ಫುಟ್ಪಾತ್ಗಳಲ್ಲಿ ಜನ ಓಡಾಟವನ್ನೇ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ, ಅಂತಹ ಪರಿಸ್ಥಿತಿಗಳಿದೆ. ಅದೆಲ್ಲವನ್ನು ಕೂಡ ಬಿಟ್ಟು ಇಷ್ಟು ವಿಶಾಲವಾಗಿರ್ತಕ್ಕಂಥ ರಸ್ತೆಯಲ್ಲಿ ಫುಟ್ಪಾತ್ಗಳಲ್ಲಿ ಜನ ಓಡಾಡಕ್ಕೆ ಅನುಕೂಲ ಇರುವಂತಹ ರಸ್ತೆಗಳಲ್ಲಿ ಈ ರೀತಿಯಾದ ನಿಯಮಗಳು ಸರಿ ಇಲ್ಲ. ಇಲ್ಲಿ ಮುಖ್ಯಮಂತ್ರಿಗಳ ಮನೆ ಬರೋ ಕಾರಣಕ್ಕಾಗಿ ಕೂಡ, ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳ ಕಾಂಪ್ಲೆಕ್ಸ್ಗಳು ಬರೋ ಕಾರಣಕ್ಕಾಗಿ ಕೂಡ ಈ ರೀತಿಯಾದ ಒಂದು ನಿಯಮವನ್ನ ತರ್ತಾ ಇದ್ದಾರೆ. ಈ ನಿಯಮವನ್ನ ಮೊದಲಿಗೆ ತೆಗಿಬೇಕು, ಇಲ್ಲಿ ವ್ಯಾಪಾರಸ್ಥರೇನಿದ್ದಾರೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಈ ಹಿಂದಿನ ಮೂರ್ನಾಲ್ಕು ಪ್ರಕರಣಗಳಲ್ಲಿ ಸಿದ್ದರಾಮಯ್ಯನವರ ಹೆಸರುಗಳು ತಳಕು ಹಾಕೊಂಡಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಆ ಪ್ರಕರಣದಿಂದ ದೂರ ಉಳಿಯುವಂತ ಕೆಲಸವನ್ನ ಮಾಡಿದ್ರು. ಬಹುಶಃ ಈ ಒಂದು ವಿಚಾರದಲ್ಲಿ ಯಾವ ರೀತಿಯಾದಂತಹ ಸ್ಟ್ಯಾಂಡ್ ಅನ್ನ ತೆಗೆದುಕೊಳ್ತಾರೆ ಕಾದು ನೋಡ್ಬೇಕಿದೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Madhu M Chinkuruli, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.